ಇದೇನ ಇವತ್ತ ಟೈಮ ಜಲ್ದಿ ಹೋಗತ್ತ, ದಿನಾ ತಡಾಕಿಂದ ಹೊತ್ತು ಮುಣಗೋದು ಹೊತ್ತು ಏರೋದು ಆಕೇತಿ. ಇವತ್ತು ಒಟ್ಟ ಟೈಮ ಹೋಗಲ್ತ. ನನಗರ ಜೀವದ ಜೀವ ಇಲ್ದಂಗ ಐತಿ. ನನ್ನ ಗಂಡ ಒಬ್ಬ ಎಲ್ಲಿ ಹೋಗ್ಯಾನ, ಅವಟ್ ಬಂದ್ರ ಅವ್ನ ಜೋಡಿರ ಮಾತಾಡ್ಬೇಕಂತ ಮಾಡೇನಿ, ಇನ್ನ ತನಕ ಬರಾಕವಲ್ ನೋಡ್ದ. ಬಂದ್ ನೋಡಿ ಎಲ್ಲಿ ಹೋಗಿದ್ದು.
ಜಲ್ದಿ ಹೊತ್ತು ಮುಳುಗೈತಲ್ಲ ಇವತ್ತ. ಇನ್ನ ಅವನ ಈಗ ತಿರ್ಗಾಡಕ್ಕೂ ಆಗಲ್ತ. ಏನು ಗೇಟ್ ಏನು ಹಿಂಗೆ ಕೂತಾಳ ಬಿಟ್ಟು ರೆಡಿ ಎಲ್ಲಿ ಯಾವ್ರಿಗೆ ಹೋಗಕ್ಕೆದ ಏನು ಕೇಳ್ಬಿಡು. ಹೇಯ್ ಇಟ್ಟಾಕ ರೆಡಿ ಆಗಿ ಕೂತಿ ಏ ಬರೀ ಅಂಜೋದ್ರಾಗ ಇರ್ತೀರ ಯಾವತ್ತು.
ಈ ಅಂಜಿಸಿದಲ್ಲ ಮತ್ ಬಂದ ಹೇ ಅಂದ್ರ ನೋಡ್ ನೀ ಹೆಂಗ ಅಂಜಿದಿ ಹಂಗೆ ನಾನು
ನಾನು ಕಣ್ಣ ಬಿಟ್ಟು ಸುದ್ದಿದ್ದೆ ನಿನಗತ್ತೆ.
ಕಣ್ಣಾಗ ಪಣ್ಣಾಗ ಐತ್ ಚುರುಕಿ. ಈಗ ಮತ್ ಸುಮ್ಮ ಬ್ಯಾಡ, ಕಿವಿ ಒಂದ್ ಕೇಳಿಸ್ದಂಗ್ ಮಾಡಿ, ಏನ್ ಕಣ್ಣೊಂದ್ ಕಾಣಿಸ್ದಂಗ್ ಮಾಡ, ಅತ್ ಮೂಗೊಂದ್ ಉಸುರ್ ಜಗದಂಗ್ ಮಾಡು, ಅತ್ ಬಾಯಿ ಒಂದ್ ಮಾತಾಡ್ದಂಗ್ ಹೊಲಿಗೆನ ಹಾಕಿಬಿಡು.
ಹ್ಮ್ ಹ್ಮ್ ಹೌದು, ಇಟ್ಟಾಕ ರೆಡಿ ಆಗಿ ಕೂತಿ ಎಲ್ಲಿ ಹೊಂಟಿ?
ಹ್ಮ್ ಇವತ್ ಏನೈತ್ ಗೊತ್ತಿಲ್ಲ? ಏನೈತಿ ಇವತ್ತ?
ಇವತ್ತು ರವಿವಾರ ಐತಿ,
ರವಿವಾರ ಅಲ್ಲ, ಮತ್ ಬೇರೆ ಏನೋ ಐತ್ ನೋಡಿ ಇವತ್ತ.
ಏನ್ ಗೊತ್ತಿಲ್ಲಪ್ಪ.
ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಐತೆ, ಅಲ್ಲಿ ಹೊಂಟನ.
ಏನ ನಿನಗ ಅಲ್ಲಿ ಕರ್ಕೋತಾರ?
ಏನೇನ ಏನ ಗ್ರ್ಯಾಂಡ್ ಫಿನಾಲೆ ಐತಂತ ಹೇಳ,
ಮತ್ತ ಅಲ್ಲಿ ಹೊಂಟಿ ನಂದಿಲ್ಲ.
ಅದನ್ನ ನೋಡಾಕ್ ಹೊಂಟೇನಂತ ಹೇಳ. ಅಲ್ಲಿ ಹೊಂಟ ಕುಂತ್ರ ಕುಂದ್ರಾಕತ್ ಹೊಂಟೇನ, ಅಲ್ಲಿ ನೋಡಾಕ್ ಹೊಂಟೇನಂತ ಹೇಳ. ಗ್ರ್ಯಾಂಡ್ ಫಿನಾಲೆ
ಅದು ಎಲ್ಲಿ ಹೋಗಕ್ಕೆ ನೋಡಕ್ಕೆ? ಬೆಂಗಳೂರು ಹೋಗಕ್ಕೆ, ದಿಲ್ಲಿ ಹೋಗಕ್ಕೆ, ಎಲ್ಲಿ ಹೋಗಕ್ಕೆ?
ನಾ ಒಟ್ಟು ಗ್ರ್ಯಾಂಡ್ ಫಿನಾಲೆ ನೋಡಾಕ್ ಹೊಂಟೇನ್. ಏನ ಎಲ್ಲಾರ ಹೋಗ ನೀ ನೀ ಅದನ್ನ ಯಾಕೆ ಕೇಳ್ತಿ?
ಮೊಬೈಲ್ದಾಗ ಬರ್ತೈತಿ ನೋಡು.
ನನ್ನ ನಂಗೆ ಎಲ್ಲಿ ಮನಸ್ಸು ಬರ್ತತ್ಲ, ನಂಗೆ ಎಲ್ಲಿ ತಲಿ ತಿಳಿತತ್ಲ, ನಾ ಅಲ್ಲಿ ಹೋಗ್ಕನ್. ನಾ ಇನ್ನ ಹೇಳಿದಾನೆ ನಮ್ ತಮ್ಮಗಳು ಬರತಾರ.
ಹ್ಮ್ ಹ್ಮ್ ಹನುಮಂತ ಗೆದ್ದಿತಾನೆ ಹೇಳಿಸಲ.
ಏನ್ ನೀ ದೇವ್ರ ಹೇಳಾವ ಏನ? ಏನ್ ಜ್ಯೋತಿಷ ಹೇಳಾವ ನೀ? ಏನ್ ನಿನಗೇನ್ ಮೊದ್ಲಿತ್ರ ಹೇಳ್ಯಾರ ಏನ? ಬಿಗ್ ಬಾಸ್ ನೀನ ಇದು ಮಾಡ್ತೀಯ?
ಏ ನಾನು ಓಟ್ ಹಾಕಿನಿ.
ಅಯ್ಯ ಓಟ್ ಹಾಕಿನಿ, ನಾನೇ ಹಾಕಿನಿ ಓಟ.
ಹ್ಮ್
ಕುಂತ್ ನೋಡ ಅಲ್ಲಿ ಓಟ್ ಹಾಕ್ಯಾನಂತೀವ್.
ಗೆದ್ದಿತಾನ ಅವನೇ ಬರೀತಾನ.
ಆ ಗೆದಿತನಂದ್ ನನಗ್ ಗೊತ್ತೈತಿ, ಆದ್ರೂ ನಾ ನೋಡ್ಬೇಕ ಅದನ್ನ. ಅದ್ ಆ ಮೊಮೆಂಟ್ ಹೆಂಗಿರ್ತೈತ್ ಗೊತ್ತನು? ಬ್ಯಾಡಗಪ್ಪ ಅದ್ ನೋಡುವಾಗನ ಟೈಮ್ ಟೈಮ್ ಜಲ್ದಿ ಹೋಗ್ವತ್ತು, ಓಡಿಸ್ಯಾರ ಓಡಿಸು.
ಈಗ ನಾಲ್ಕಾಗೈತಪ್ಪ, ಇನ್ನೊಂದ್ ಎರಡು ತಾಸ್ನಾಗ ಹತ್ತೈತಿ ಆರಕ್ಕೆ.
ಇನ್ನ ಎರಡ್ ತಾಸ್ ತಡಿಲಿನಾ?
ಹ್ಮ್
ಅಯ್ಯೋ ಎಷ್ಟ್ ಚಂದ ರೆಡಿ ಆಗಿ ಕುಂತಿನ ಬಿಗ್ ಬಾಸ್ ನೋಡಾಕ.
ನಡಿ ನಡಿ ಒಳಗೆ ನಂಗೆ ಚಾ ಮಾಡು.
ಏ ಒಟ್ಟ ಏನಿಲ್ಲ, ಅದನ್ನ ನೋಡೋ ಮಟ ನಾ ಇವತ್ ಏನು ಮಾಡಿ ನಾ ಉಪವಾಸ ಮಾಡೀನಿ ಮುಂಜಾನೆಯಿಂದ, ಒಟ್ಟ ಏನಿಲ್ಲ, ಏನು ಮಾಡುದೇ ಇಲ್ಲ.
ಊಟಕ್ಕರ ಏನ್ರ ಮಾಡು.
ಗ್ಯಾಸಿಂದ ಎಲ್ಲಾ ತೆಗೆದಿಟ್ಬಿಟ್ಟಿನಿ, ರೆಗ್ಯುಲೇಟರ್ದು ಎಲ್ಲಾ.
ಏ ಯಾಕ
ಒಟ್ಟ ಬಿಗ್ ಬಾಸ್ ನಾವು ಹನುಮಂತ್ ವಿನ್ ಆಗ್ಬೇಕು, ನಾ ಊಟ ಮಾಡ್ಬೇಕು.
ಐದ್ ತಾಸು ಐತದು.
ಇರ್ಲಿ ಐದ್ ತಾಸ್ ಬೇಕಾರೆ ಆರ್ ತಾಸ್ ಬೇಕಾದ್ರೆ ನಾಳೆ ಊಟ ಮಾಡಿ ನಡಿತೈತಿ. ಇವತ್ತೊಂದ್ ದಿವ್ಸ ಉಪವಾಸ ಇದ್ರೆ ಏನು ಆಗಲ್. ಬೇಕಾದ್ರೆ ನೀರ್ ಕುಡಿ, ಫಿಲ್ಟರ್ ಡಬ್ಬಿ ತುಂಬಿದ್ದ ಐತಿ. ನಮ್ ತಮ್ಮಗಳಿಗೆ ಹೇಳೇನಿ ಬಾಳೆಹಣ್ಣ ಆಮೇಲೆ ಸೇಬು ಹಣ್ಣು ಎಲ್ಲ ತಗೊಂಬ ಅಂತ ಹೇಳಿ.
ಬಾ ನಡಿ. ಎದಕ್ಕ?
ಅಂದ್ರ ಬಿಗ್ ಬಾಸ್ ನೋಡ್ಕೊಂತ ಸ್ವಲ್ಪ ಎನರ್ಜಿ ಬರ್ಬೇಕಲ್ಲ, ಅವ್ನು ಗೆದ್ದು ಕೊಡ್ಕೊ ಹಾರ್ಟ್ ಅಟ್ಯಾಕ್ ಅದು ಆತಂದ್ರ ಒಮ್ಮೆ ಖುಷಿಗಿ ಅದಕ್ಕ ಹಣ್ಣತಿ ತಗೊಂಬಂದೇನ್.
ಹಾ ಹೌದಂದ್ರ
ಗ್ಲುಕೋಸ್ ಇದ್ದಂಗ ಅದು, ಗ್ಲುಕೋಸ್ ಪುಡಿ ತಗೊಂಬ ಅಂತ ಹೇಳಿನಿ, ನೀರ ಹಾಕಿ ಕುಡಿಯಾಕ ಸುಮ್ಮ.
ಸುಮ್ಮನೆ ಎಲಿ ಪೌಡರ್ ತರಬೇಕಲ್ಲ, ನೀನೇ ಕುಡಿಯೋದು.
ಅದನ್ನ ನೀ ಕುಡಿಸ್ತಾನೆ. ಮತ್ತೇನ್ ಹೇಳಾಕತಿಯಲ್ಲ?
ನಡಿ ಒಳಗ್ ನಡಿ.
ಯಾರ ಗೇಟ್ ತಗ್ದಂಗ ಆಯ್ತು ನೋಡಿ, ಯಾರು ನೋಡು, ನಾ ಒಳಗ್ ಹೋಗ್ಕನ್.
ನಿನ್ ತಮ್ಮ ಬಂದ, ನೀನೇ ನೋಡು, ನಾ ಹೋಗ್ತೀನಿ.
ಏ ನೀ ನೋಡ, ನೀ ನೋಡ, ಕರ್ಕೊಂಬಾ ಒಳಗ್, ನಾ ಹೊಕ್ಕಿನಿ, ನೀ ಕರ್ಕೊಂಡ್ ಬಾ.
ನೀನೇ ಕರ್ಕೊಂಬ. ಸಿಗರೇಟ್ ಹೊಡೆದು ಕರಿಮಂಗಿ ಆಗ್ಯಾನ.
ಅಯ್ಯ ನೀನ್ ದೊಡ್ಡ ಪಾರವಾಗತ್ತೆ ಹಾರಾಡ್ತೀಯನ ನೀನು? ಕರಿಮಂಗೇನ ಇದಿ, ಇಲ್ಲದ ದಿಮಾಕ್ ಮಾಡ್ಬಾ, ಕರ್ಕೊಂಬರಕ್ ಹೋಗ್ ಹೇಳ್ತಾನ.
ಹ್ಮ್ ಹ್ಮ್ ಅಲ್ಲಿ ನೋಡಿ, ಒಳಗೆ ಹೋಗಿ ಹೋಗ್ಯಾನ ಈಗ ಆಲ್ರೆಡಿ.
ಹೆಂಗ ದಾಟಿದವ?
ನಿಂಗೆ ವಾಡಿ ಜಿಗದ್ ಹೋಗ.
ಮತ್ ಅವಾಗ ಹೇಳಕ್ ಏನಾಗಿತ್ತ? ಸುಮ್ಮನೆ ನಿನ್ ಜೊತೆ ಜಗಳ ಮಾಡ್ತಿಲ್ಲ ನಾ.
ಹ್ಮ್ ಹೋಗು, ಹೊರಗೆ ಬಾ.
ಎದಕ್ಕ ಹಾಲ್ ತೊಗೊಂಬರೋ, ಹಾಲ್ ತೊಗೊಂಬರೋಗ ಅವ ಚಾದು ಕುಡಿಯಲ್ಲ, ಹಾರ್ಲಿಕ್ಸ್ ಮಾಡ್ಕೊಡ್ಬೇಕು ಅವನಿಗೆ.
ಒಳಗೆ ಬಂದಾನು. ಹ್ಮ್ ಅದು ಬೇರೆ ಮಾಡಕ್ ಕೊಡ್ಬೇಕು ಅವನಿಗೆ.
ಹೇ ಎದಕ್ಕದ ಹಂಗ ತೊಗೊಂಬರೋಗ ಹಾಲ್ ಯಾರ್ ತೊಗೊಂಬ? ಒಂದು ಈಗ ಎಲ್ಲಾರು ಬಂದ ಕಾಪಿ ಕುಡಿಯಾಕ, ಒಂದ್ ಆಮ್ಯಾಗ ಹನುಮಂತ್ ಗೆದ್ದಂದ್ರ ಹಾಲ್ ಕುಡಿಯಾಕ.
ಹ್ಮ್ ಆಯ್ತು, ತರ್ತೀನಿ ಹೋಗು.
ಹಂಗ್ಯಾಕ್ ಮಾಡತಿ? ನೀನು ನೋಡ್ತಿದ್ದೆಲ್ಲ ದಿನ. ಇವತ್ ಗ್ರ್ಯಾಂಡ್ ಫಿನಾಲೆ ಐತಿ, ಇವತ್ತೊಂದ್ ದಿನ ನೋಡಾತ್ರ ಹೆಂಗ್ ಮಾಡತಿ?
ಅಟ್ಯಾಗ ಓವರ್ ಆಕ್ಟಿಂಗ್ ಮಾಡೋದು ನೋಡುದು, ಯಪ್ಪ ಗೆದ್ದ ಗೆ ಹೋ ಅನ್ನೋದು ಇಟ್ಟಿ.
ಅಟ್ಟೆ ಹಾ ಆಯ್ತು, ಓವರ್ ಆಕ್ಟಿಂಗ್ ನೀ ಮಾಡಿದೆ ಅಂದ್ರೆ ಹೇಳ್ತಾನೆ ನಿನಗ.
ಹಾ
ನೀ ನೋಡಾಕ ಬರ್ಬೇಡ, ನಾವ್ ಅಟ್ಟೆ ಕುಂತು ನೋಡ್ತೀವಿ.
ಏ ನಾ ನನ್ನ ಮೊಬೈಲ್ದಾಗ ನೋಡ್ತೀನಿ.
ನಿನ್ನ ಮೊಬೈಲ್ದಾಗ ನಾವ್ ನೋಡ್ತೇವೆ. ಹ್ಮ್ ತನ್ನ ಮೊಬೈಲ್, ನನ್ನ ಮೊಬೈಲ್ ಕರೆನ್ಸಿ ಖಾಲಿ ಆಗೈತಿ, ಅದಕ್ ನೀನ್ ಹಾದಿ ಕಾದಿ ನಿಟ್ಟು ತನಕ.
ಈಕಿ ಏನು ಓವರ್ ಆಕ್ಟಿಂಗ್ ಮಾಡ್ತಾವ ಮರ ಈಕಿ. ಹ್ಮ್
ಈ ಅಟ್ ಅರ್ಜೆಂಟ್ಲಿ ಯಾಕೆ ಜಿಗದ್ ಬಂದ್ ಕುಂತಿ? ಅಲ್ಲಿ ಮಾವನ್ ಜೊತೆ ನಾ ಜಗಳ ಮಾಡತ್ತೇನೆ.
ಮತ್ತೆ ಈ ಅಕ್ಕ ಮತ್ತೆ ಅರ್ಜೆಂಟ್ ಬಾಣ ಬಂದ್ಬಿಟ್ಟೆ ನಾ ನಿಮ್ಗೆ ಒಮ್ಮೆ ಕಂಪನಿ ಜಿಗದ ಹರಿ.
ಏ ಹಾಸ್ಪಿಟಲ್ ಆನ್ ಮಾಡೋದಿಟ್ಟ
ಏನಾಯ್ತು, ಎದಕ್ ಬಾತಂದಿದೆ? ನಾಟಕ ಚಲೋ ಅಲ್ಲಿಂದ ಕರ್ದಿನಾಗ ಜಲ್ದಿ ಬಾತ.
ಈಗ ಒಂದ್ ಹೇಳೋದು ನಾವು ಹೇಳೋದು.
ನಿನ್ ಕಡೆ ಇಲ್ಲ ಎರಡು ಜಿ ಬಿ ಇಲ್ಲ ಡಾಟಾ ಏನ್ ಮಾಡಿದೆ?
ಕರೆನ್ಸಿ ಖಾಲಿ ಆಗೈತಿ,
ಕರೆಂಟ್ ಹಾಕಿಲ್ಲ, ಮತ್ ಮಾವ ಹಾಕ್ಸ್ಬೇಕಿಲ್ಲ.
ಆಮೇಲೆ ಹಾಕಸ್ತಾನು, ಹಾಕುವಲ್ಲವ. ಈಗ ಅರ್ಜೆಂಟ್ ಬಾ ಅಂದಿದ್ದು ಅದಕ್ಕಲ್ಲ. ಈ ಇವತ್ತು ಇದು ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಐತೆ, ಅದಕ್ಕೆ.
ಮತ್ತೆ ನೋಡೋಣ
ನಿನ್ ಫೋನ್ಯಾಗ ನೋಡೋದಿಲ್ಲ, ನನ್ ಕನೆಕ್ಟ್ ಮಾಡಿ ನಂದು ಐತಿ, ನಂದ್ರಾಗ ನೋಡ್ತಾನೆ. ಟೈಮ್ ಹೋಗತ್ಲಿ ಇವತ್ತು ಜಲ್ದಿ.
ಇನ್ನೊಂದು ಎರಡು ತಾಸು. ಬಿಸಿಲು ಒಂದು ಇಲ್ಲ, ಬಿಸಿಲು ನೋಡಿಲ್ಲ ಹೆಂಗೈತೆ ನೋಡಿಲ್ಲ.
ಇನ್ನೂ ಎರಡ್ ತಾಸ ಟೈಮ್ ಜಲ್ದಿ ಓಡಿಸ್ಯಾರ ಓಡಿಸಂತನ್ನ
ಟೈಮ್ ಹೆಂಗೆ ಓಡ್ತೈತಿ ಅದ ನಾ ಇಟ್ಟಿದ್ದೀನಿ ಟೈಮ್ ತಿರ್ಗಾಕೇನಿ. ಟೈಮ್ ನೋಡಿ
ಆಗೋತ್ ಬಿಡು. ಅಲ್ಲಿ ನಿನ್ ದೋಸ್ತಗಳಿಗೆ ಬಾ ಅಂತ ಹೇಳಿದ್ವಲ್ಲ, ಹೇಳಿದಿಲ್ಲ?
ಫೋನ್ ಹಚ್ಚಿನಿ, ಬರತ್ತಾರ ಅವ್ರಿಗೆ.
ಫೋನ್ ಹಚ್ಚ ಕೇಳಿ ಎಲ್ಲಿದಾರಂತ. ಆ ಹಚ್ಚಕಿನ ಮೊದಲು ಹಾಸ್ಪಿಟಲ್ ಆನ್ ಮಾಡ.
ಚಾಲು ಮಾಡೇ ನೋಡಿ ತಗೋ. ಫೋನ್ ಹಚ್ತೀನಪ್ಪ ರೀ. ಹಲೋ, ಏನ ಅಂದಿರೋ? ಹಾ, ಇಲ್ಲೇ ಮನೆ ಕಡೆ ಆಯ್ತಾ, ಬರ್ರಿ ಜಲ್ದಿ ಬರ್ರಿ, ಇಲ್ಲೇ ಬರ್ರಿ. ಇಲ್ಲ ಮಕ್ಕಳ ಮನೆ ನೋಡಿರಿಲ್ಲ? ಹಾ, ಇಲ್ಲೇ ಬರ್ರಿ, ಇಲ್ಲೇ ಕೂತ್ ನೋಡಿ. ಇಲ್ಲೇ ಬರತ್ತಾರ ತಕ ಬರ್ತಾರ ಈಗ.
ಹಂಗ ಒಂದ್ ಸವನ ಒದರ್ತಿಯಲ್ಲ ಅವ್ರಿಗೆ, ಏನ್ ಅವ್ರ ಹೊಳ್ಳೆ ಅವ್ರ ಮಾತಾಡೋದು ಬೇಕೋ ಬೇಡ?
ಬರತ್ತಾರ ಅಂತ ಬಿಡು.
ಹ್ಞೂ ಆಯ್ತು. ಅವ್ನ್ ಅವ್ನ ನಿಮ್ಮ ಮಾವ ಬಂದ ಅವನ ಜೊತೆ ನೀ ಮಾತಾಡ, ನಾ ಒಳಗೆ ಹೋಗ್ಕ.
ಏ ಆಂಟಿ ಬರ್ರಿ ಜೋನ. ಏ ಅವ್ವ, ಮಾವನ್ ಕೈ ಸಿಕ್ಸಕ್ಕ ಬಂದ ಇವ ತಲೆ ಹಡ್ಕೋತ ಕುಂದಿರ್ತಾನಪ್ಪ ಇವ. ತಲೆ ಬಾತೈತ. ಏ ಬರ್ರಿ ಬರ್ರಿ ಕುಂದ್ರ.
ಹ್ಞೂ ಬಂದೇನ ಬಾ ಬಾ ನಾನ.
ಏ ಮತ್ತೆ ಬಂದಿಲ್ಲ ನಮ್ಮ ಅಕ್ಕ ಫೋನ್ ಹಚ್ಚಿರಿ ಜಲ್ದಿ ಬಾರಣ ಅರ್ಜೆಂಟ್ ಒಳಗೆ ಗಾಡಿಯಲ್ಲಿ ಹಚ್ಚಿ ಇಲ್ಲಿ ಕಂಪೌಂಡ್ ಜೋಡಿ ಹಾರ್ ಬಂದೆ ನಾ ಒಮ್ಮೆ.
ಹ್ಞೂ
ಆರಾಮದಿರಲ್ರಿ?
ಈಗ ಹಗಲ ತುಂಬಿ ಚಲೋ ಆಗೈತೆ, ರಾತ್ರಿ ಬಂದ್ರೆ ನೀನು ಹೆಣ ಇಡ್ತಿದ್ದೇನ.
ಯಾಕ್ರಿ ಏನಾಯ್ತು?
ತುಡುಗರು ಬಂದಾರ ಇಲ್ಲಿ.
ಹುಡುಗರು ಬಂದಾರ?
ಹಾಂ,
ಹಾ, ಇಲ್ಲ ಹುಡುಗರು ಬರ್ತಾರೆ.
ಹಂಗೆ ಮಂದಿ ಮಂದಿ ಕಂಪೌಂಡ್ ಹಾರ್ಲಾಕ ಹೋಗ್ಬೇಡ.
ಹ್ಞೂ, ಏನು ನಡ್ಸಿರಿ?
ಹ್ಞೂ ಮತ್ತೇನು ಮಾಡೋದು?
ಹಾಂ ರೀ, ಆರಾಮದಿರ?
ಸಿಗರೇಟ್ ಹೊಡಿದು ಬಿಡೋದು ಹೆಂಗೆ ನೋಡಿ ಕರಿ ಮಂಗೆ ಆಗಿ.
ಏ ನಾವೇ ಸೇರ್ ಸೇರ್ತೇವ್ರಿ. ಯಾರ್ಯಾರ ಸೇರ್ಸ ನೋಡಿರೇನ್ರಿ ನೀವು ಒಂದು ರೀ?
ನೀ ಬಂದಾಗ ಪೈಖಾನೆ ಹೊಲಸು ಬರ್ತೈತಿ.
ಹೇ, ಪೈಕಡೆ ಯಾಕೆ? ಅದಕ್ಕೆ ಮೊದಲೇ ನಾರ್ತೈತೆ ಅದು.
ಅದಕ್ಕೆಲ್ಲ ಸಿಗರೇಟ್ ವಾಸನೆ ಬರ್ತೈತಿ.
ಏ ನಾ ಸೇರಲ್ಲ ಮಾರ, ಸಿಗಡೆ ಯಾರು ಸೇತ ನಾನು ನೋಡೇನೆ ಸೇರಿದೆ.
ಹ್ಞೂ
ಸುಮ್ಮನೆ ಹೇಳ್ತಾರ ನೋಡಿ ಏನ್ರು ಅಂತ. ಹಿಂಗೆ ನಮ್ಮ ಅಕ್ಕ ಮುಂದೆ ಹೇಳೀನಿ, ಆಕಿ ಮತ್ತೆ ಹೊಡೆದೇ ಬಿಡ್ತಾಳ.
ಅಲ್ಲಿ ನೋಡಿ ಗಾಡಿ ಹರಣ ಈಗ
ಎಲ್ಲ ನಮ್ಮ ಹುಡುಗರು ಬಂದಾರ, ನಮ್ಮ ಹುಡುಗರು ಬರತ್ತಾರ. ರಮೇಶ್ ಐತಿಲ್ಲ ಹೇಗಪ್ಪ ಬಂದ್ರು.
ಕರ್ಕೊಂಬೋಗ್ ಕರ್ಕೊಂಬೋಗ್ ಬಂದ್ರಪ್ಪ ಏನು ಒಟ್ಟು ಇವು ಹುಮ್ಮ ನನ್ನ ಮಕ್ಕಳು ಇವರು ಮಾಡತ್ತ.
ಏ ಬರ್ಲಿ, ಅಟತನ ಮಾಡತ್ತೀರಿ, ಇಲ್ಲೇ ಫೋನ್ ಹಚ್ತೀರಿ, ಜಲ್ದಿ ಬರ್ರಿ.
ಮನೆಯಿಂದ ಅಲ್ಲಿಂದ ಬರ್ಬೇಕು ಬೇಡ ಮತ್ತ.
ಏ ಬಾ ರಮೇಶ್, ಹಿಡಿ ಒಳಗೆ ಬರ್ಲಿ ಜಲ್ದಿ. ನಮ್ಮ ಅಕ್ಕ ಯಾಕ ಬರ್ರಿ ಜಲ್ದಿ. ಏ ಇದೇನು ಹಾಕೊಂಬಂದಿಲ್ಲ ಇದು?
ಹಿಂಗೆ ಸುಮ್ಮ ಶಾಪ್.
ಬಾ ಬಾ, ಆಯ್ತು ಬರ್ರಿ ಬರ್ರಿ ಜಲ್ದಿ ಬರ್ರಿ.
ಏ
ಏನ ನೆಮ್ಮದಿಯಿಂದ ಪೂಜೆ ಮಾಡಕ್ಕೂ ಬಿಡುದಿಲ್ಲ.
ಏ ಏನಿದು ಮಠ ಮಠ ಮಧ್ಯಾಹ್ನದಾಗ
ಇದ ಹಂಗ ತಗೋ,
ಪೂಜೆ ಮುಂಜಾನೆ ಚಂಜಿಕ್ ಮಾಡ್ತಾರೆ, ಏನು ಮಠ ಮಠ ಮಧ್ಯಾಹ್ನ ಮಾಡಾತಿ?
ಹಂಗ ಬ್ಯಾರೆ ಕೆಲ್ಸ ಇತ್ತು, ಅದಕ್ಕೆ ಪೂಜೆ ಮಾಡಿದೇನೆ.
ಏನು
ನಮಸ್ಕಾರ ಮಾಡ್ತೀವ್ರಿ. ಏನ್ ಬೇಡ್ಕೊಂಡಿ?
ಏನೂ ಇಲ್ಲ, ಏನು ಮಾಡ್ಕೊಂಡೆ?
ನಾ ಹನುಮಂತ ಕಪ್ ಗೆಲ್ಲಂತ.
ಅವನಿಗೆ ಇದ್ದಿತ್ತಂತ
ಏನ್ ನಿನಗೆ ಹೇಳ್ಯಾರೇನ? ನೀ ನೋಡೋ ಅವನ ಗೆಲಿತಾನ ಗೆದ್ದಿತಾನ ಅನ್ನಕ್ ಹೋಗ್ಬೇಡ. ನಾ ಬಿಗ್ ಬಾಸ್ ನೋಡ್ದಾಗೆ ಗೊತ್ತಾಗತ್ತ ಅವ ಗೆದ್ದಿತಾನ ಅಂತ. ಸುಮ್ಮನೆ ತಲೆ ಹಾಪ್ ಮಾಡ್ಬೇಡ.
ಬಾರೆ, ಅವ್ರ ಹುಡ ಬಂದಾರ ಬಾ.
ಸರಿ ಸರಿ ಈ ಕಡೆ.
ಏ ಇವನು ಅವನ.
ಏ ಮತ್ತೆ
ಇಲ್ಲಿ ಕುಂದ್ರಲೇ,
ಯಾಕೆ
ಆಯ್ತು ಬರ್ರಿ, ಇಲ್ಲ.
ಏ ಏ ಕುಂದ್ರಲೇ, ಇಲ್ಲೇ ಸುಮ್ ಕುಂದ್ರಿ. ನಮ್ಮ ಅಕ್ಕ ಬರ ದಾಲಿ ಮಾಡಕ್ ಹೋಗ್ಬೇಡ ಕಂಪನಿ ನಮ್ಮ.
ಅದು ಬಾಜು ಮಂದಿ ಹೊರಗೆ ಹಾಕ್ಯಾರ, ಎದಕ್ ಭಯ ಮಾಡ್ತಾರೆ? ನಾ ಕುಂದಿರ್ತೇನೆ, ನೀ ಕುಂದಿರ್ತೇನೆ. ಬರುವಾಗ ಒಂದು ಕುರ್ಚಿ ತರಕ್ ಬರ್ಲಿಲ್ಲ ಹಿಂಬಾಟ.
ಏ ಅಕ್ಕ ಕುರ್ಚಿ ಅಂತ ತರ್ತಾರ ಅವ್ರ, ಗಾಡಿ ಮ್ಯಾಗ ಬಂದಾರ ಅವ್ರು.
ಕೊಚ್ಚೆ ಹಾಕಲ್ಲ
ಆ ಗಾಡಿನ ಒಳಗ್ ತಂದ.
ಇದನ್ನೇ ವಜ್ಜಾಗೈತಕ್ಕ ನಮಗೆ.
ಹಾಂ ನೋಡಿ ವಾಜ
ಇದೇನು ಇದ
ಹಂಗೆ ಸುಮ್ಮಕ್ಕ.
ಈ ಜೋಕರ್ ಆಟ ಆಡಕ್ ಹೊಂಟ್ರಿ ನಾ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ
ಇಲ್ಲಕ್ಕ, ಟ್ರೆಂಡಿಂಗ್ ಐತಕ್ಕ, ಟ್ರೆಂಡಿಂಗ್.
ಏನೇ ಟ್ರೆಂಡಿಂಗ್.
ನೀ ಅದೇ ಕರ್ದು ಹೇಳಕ್ಕ.
ಏ ಬಿಗ್ ಬಾಸ್ ನೋಡೋಣ ಬರ್ರಿ ದೌಡ್ ಬರ್ರಿ.
ಬಿಗ್ ಬಾಸ್
ನಡಿ ನಡಿ ಹೋಗೋಣ, ಹಿಂಗ್ಯಾಕ್ ಮಾಡತ್ತಿ?
ಬಿಗ್ ಬಾಸ್ ನೋಡೋಣ ಬಾ ಬಾ.
ಯಾರಿಗೆ ಗೆಲ್ಬೋದು ಅಕ್ಕ ಈ ವರ್ಷ?
ಯಾವ ವರ್ಷ
ಈ ಸಲ ಅಕ್ಕ ಬಿ ಬಿ ಲೆವೆನ್ ಅಕ್ಕ.
ಈಗ ಮಾಡ
ಏ ಚಾಲು ಮಾಡಿ ನೋಡಲ್ಲಿ ಬಂದೈತಿಲ್ಲ.
ಏನ್ ಬಂದ್ರಿ? ಬಾ. ಇದು ಒಂದು ಹೆಲ್ಪ್ ಆಗ್ಬೇಕು ನಿಮ್ಮ ಕಡೆಯಿಂದ ನನಗೆ. ಬಿಗ್ ಬಾಸ್ ಹತ್ತಾತ.
ಯಾಕ ಟಿವಿ ಹಚ್ಚಿ ಬಿಗ್ ಬಾಸ್ ಮೊಬೈಲ್ ಯಾಕ?
ಟಿವ್ಯಾಗ ನೋಡೋ ಇಂಟ್ರೆಸ್ಟ್ ಇಲ್ಲ ನನಗೆ, ಮೊಬೈಲ್ದಾಗೆ ನೋಡ್ಬೇಕಂತ ಏ ಇಟ್ಕೊಂಡು ನೋಡ್ಬೇಕು ಟಿವ್ಯಾಗ, ಮೊಬೈಲ್ದಾಗ ಹಿಂಗ್ ನೋಡ್ಬೋದು.
ಹೇ, ಟಿವ್ಯಾಗ ದೊಡ್ಡ ದೊಡ್ಡ ಮೂತಿ ಕಾಣ್ತಾವ.
ಲೈವ್ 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 ನೋಡಿದ್ರೆ ಮಜಾ ಆಗ್ತೈತಿ.
ಹಾ,
ಲೈವ್
ಟಿವ್ಯಾಗ ದೊಡ್ಡ ದೊಡ್ಡ ಮೋತಿ ಕಾಣ್ತಾವ, ಇದ್ರೊಳಗೆ ಇಟ್ಟಿಟ್ಟೆ ಕಾಣ್ತಾವ ಮೋತಿ.
ಅವ್ ನನಗೆ ದೊಡ್ಡ ದೊಡ್ಡ ಕಾಣಬೇಡ, ಇಟ್ಟಿಟ್ಟ ಮೋತಿ
ಎಚ್ ಡಿ ನೋಡ್ತೀವಿ ನಾವು.
ಸಣ್ಣವ ಕಾಣ್ಲಿ, ಬ್ರೈಟ್ನೆಸ್ ಇಡು ಮತ್ತೆ.
ಕಂಡ್ರೆ ಸಾಕು, ಬ್ರೈಟ್ನೆಸ್ ಇಟ್ಟು ಬೆಳ್ಳಗ ಕಾಣ್ತಾರ.
ಹಾ,
ಅದು ಅವು ಗೆದ್ದಂದ್ರ ಏನ್ ಹೇಳ್ತೀವತ್ತ, ಹನುಮಂತ ಗೆಲ್ಲೋದು.
ಆಲೆ ತ್ರಿವಿಕ್ರಮ್ನ ಗೆಲ್ಲಬೇಕ
ರಜತ ಗೆಲ್ಲುತ್ತೆ.
ಜೋಕಂದ್ರೆ ಹನುಮಂತ ಗೆಲ್ಲೋದು.
ಹನುಮಂತ
ನೋಡ್ತೀಯಕ್ಕ?
ನೋಡ್ತೀಯ? ಹಾ ಆಯ್ತು ನೋಡತ್ತೆ.
ಹಾ ನೋಡಕ್ಕ.
ಈಗ ಏನ್ ನೋಡತ್ತೀರಿ? ಆ ನಮನಿ ಗೆದ್ದ ಹನುಮಂತ.
ಚೂಚಿ ಅನ್ಕತ್ತ.
ನೀನು ಇಷ್ಟಪಟ್ಟಿದ್ರು ಮಾಡ್ತೀರಪ್ಪ, ಇಲ್ಲ ನಾವು ಇಷ್ಟಪಟ್ಟಿದ್ದು ಮದ್ವೆ ಆಗು. ನೀನೇ ನಿನ್ ತುರಿ ನೀನೇ ಬಿಡ್ತೀಯ ದಿನಪತಿ ಮೇಲೆ.
ಯಾರು?
ಅಮ್ಮ, ಇಡೀ ಕರ್ನಾಟಕದ ಜನತೆಗೆ ಗೊತ್ತಾಗ್ಬಿಡೈತೆ.
ಏ ಮಂಜು ಗಿಂಜು ಬ್ಯಾಡ.
ಹಣೆ ಬರ ಇದ್ದಂಗ ಆಗೋಯ್ತು. ಹಣೆ ಬರ.
ರಜತ್ ಅಂತ ತೆಗಿ, ರಜತ್ ಅಂತ.
ಏ ಹನುಮಂತನ್ ತೆಗಿ, ಹನುಮಂತಂದ.
ಮೋಕ್ಷಿತಾಗೆ ಜೈ. ಮೋಕ್ಷಿತ
ಏ ಅರ್ಥ ಆಯ್ತಾ? ಗಪ್ಪದ.
ಅರ್ಥ ಆಗಬೇಕು, ಆಗಲೇಬೇಕು ಈಗ.
ನನಗೆ ಇವ್ರು ಒಂದು ಮೋಕ್ಷಿತ, ಒಂದು ಗೌತಮಿ ಅನ್ಕೊಂಡಿದ್ದೆ.
ಹಾ, ಮೋಕ್ಷಿತ
ಎರಡನೇದು ಅವರೇ ಅಂತ ಗೊತ್ತೇ ಆಗಿಲ್ಲ ನನಗೆ.
ಏನ್ ಮೋಕ್ಷಿತ ಗೆದ್ಲು?
ಮೋಕ್ಷಿತ ಗೆದ್ದಿಲ್ಲ, ಗೆಲ್ತಾಳ ಇನ್ನ.
ಮೋಕ್ಷಿತ ಹೋದ ಮನೆಗೆ ಮುಗಿತಕ್ಕ.
ಸುಮ್ಮೀರಿ, ಹತ್ತೈತ್ ಬಿಗ್ ಬಾಸ್ ಹತ್ತೈತ್, ಸುಮ್ಮೀರಿ.
ಚುಪ್.
ಇವ್ ನೋಡುಗ ನೋಡು, ಅಯ್ಯಪ್ಪು ಬಂದ್ರಾಗ ಒಳ.
ಹಾ ಬಂದ್ರ ಬಂದ್ರ ಅಟ್ರು ಬಂದ್ರ ಅಟ್ರು ಬಂದ್ರ.
ಏ ಏ
ಏ ಏ ಗಪ್ಪ.
ಇಲ್ಲಿ ಇದಾರ, ಇಲ್ಲಿ ಇದಾರ, ಇಲ್ಲಿ ನೋಡಿ, ಇಲ್ಲಿ ಬಂದ್ರ ನೋಡಿ.
ಇಲ್ಲಿ ಇಲ್ಲಿ ಫೋನ್ ಕಾಣಲಾಗೈತೆ.
ಹಾಂ
ಹಾ ಹಾ, ಈಗ ಅವ್ರ ಮೂರ ಮಂದಿನ ಕರ್ಕೊಂಡ್ ಬರತ್ತಲ್ಲ ಸುದೀಪ್ ಸರ.
ಹಾಂ ಹಾಂ
ಏ
ಇಡ ಇಡ ಇಡ.
ಯಾರು ಮಾಡೋದು?
ತ್ರಿವಿಕ್ರಮ ಗೆಲ್ಲಬೇಕ.
ಏ ಇಲ್ಲ, ಹನುಮಂತ ಹನುಮಂತ ಹನುಮಂತ.
ಹನುಮಂತ ಹನುಮಂತ ಹನುಮಂತ
ತ್ರಿವಿಕ್ರಮ್ ತ್ರಿವಿಕ್ರಮ್
ಹಾ,
ಹನುಮಂತ್ ಗೆದ್ನು.
ಎಲ್ಲಿ
ನಮ್ಮ ದಿನೇ ಗೆದ್ದ
ಏ
ಅಕ್ಕ, ನೀವು ಇದ್ರ ಅಕ್ಕ ಏನಕ್ಕ ಮಂದಿ ಇದು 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 ಹೇಳ್ತಾರೆ
ಏ ಇದು ಇದು ಏನ್ ಇದು ಇದು ಹಾ
ಏನದು ಇದು?
ಅಕ್ಕ, ಪ್ರೀತಿ ವಿಶ್ವಾಸ ಅಕ್ಕ.
ಹನುಮಂತ್ ಕರ್ನಾಟಕದ
ಹೊರಗೆ ನೋಡಕ್ಕ ನೋಡಕ್ಕ ನೀವು.
ಜೈ ಹನುಮಂತನಿಗೆ ಜೈ ಆಗಲಿ.
ಏ
ಅರ್ಥ ಆಯ್ತಾ?
ಅರ್ಥ ಆಗಬೇಕು, ಹನುಮಂತನ ಜೀತಿದ್ದಾನೆ, ಅರ್ಥ ಆಗಬೇಕು
ಹೊರಗೆ ಬಂದ್ ನೋಡ್ರಕ್ಕ, ಹೊರಗ ತ್ರಿವಿಕ್ರಮ ಎಲ್ಲಾರ್ದು ಪ್ರೀತಿ ಗಳಿಸ್ಯಾನಕ್ಕ.
ಎಲ್ಲ. ಹನುಮಂತಣ್ಣ ಜೈ.
ಹಾ
ಕಪ್ಪ ಆದ್ರೆ
ಗೆದ್ದು
ರೀಕ್ಯಾಪ್ ಮಾಡು, ರೀಕ್ಯಾಪ್ ಮಾಡು ಇನ್ನೊಮ್ಮೆ. ಹಾ
ನೋಡು,
ವಾ ವಾ ವಾ, ಹನುಮಂತಣ್ಣಗೆ ಜೈ ಆಗಲಿ.
ಹನುಮಂತ ಗೆದ್ದ.
ಹನುಮಂತ ಜೈ.
ಇವ್ರು ಗೆದ್ದವ್ರು ಭಾಳ ಹಿಡಿಯವ್ರು ಇವ್ರು.
ಹಾ ಇಷ್ಟ ಮಟ್ಟ ಮೋಕ್ಷಿತ, ರಜತ,
ಏ ಗೆದ್ದರು ಬಾಳ್ಯಾಕ.
ತ್ರಿವಿಕ್ರಮ ಅಕ್ಕ.
ಮತ್ತೆ ಯಾರವ್ರು? ಯಾರಂದ್ರ
ತ್ರಿವಿಕ್ರಮ್.
ನಮ್ಮ ಉತ್ತರ ಕರ್ನಾಟಕದ ಹುಲಿ ಐತೆ ಅದು.
ಹುಲಿ, ಹೆಮ್ಮೆ ಹುಲಿ ಅದು.
ಹನುಮಂತಣ್ಣಗೆ ಜಯ ಆಗಲಿ.
ಆಯ್ತು ಮುಗೀತು ನಡ್ರಿ, ಅವ್ರು ಮನೆಗೆ ಹೊಂಟ್ರ, ನಾವು ಮನೆಗೆ ಹೋಗ್ ನಡ್ರಿ. ಹಾಂ ಹೋರಿ ಮನೆಗೆ.
ಏ ಏ ನಮ್ ಪಾಲ್ಟಿ ಕೊಂಡಿಸ್ತೀರಿ, ಬಿರಿಯಾನಿ ಕೊಡ್ತೀರಾ ಕೊಡು.
ಹಾ, ಪಾರ್ಟಿ, ಪಾರ್ಟಿ, ಪಾರ್ಟಿ.
ಏ ಏ ಅರ್ಥ ಆಗತ್ತೆ.
有人。